Nesara News ಚಾನೆಲ್ನ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ನಾವು ಇಂದು ನೆಲ್ಯಾಡಿಯ ಶ್ರೀರಾಮ ವಿದ್ಯಾಲಯ ಸೂರ್ಯನಗರದಲ್ಲಿ ಇದ್ದೇವೆ. ಇಲ್ಲಿನ ವಿದ್ಯಾರ್ಥಿಗಳು ಖೋಖೋ ಪಂದ್ಯಾಟದಲ್ಲಿ ವಿದ್ಯಾಭಾರತಿಯ ಕ್ರೀಡಾ ವಿಭಾಗದಲ್ಲಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾದ ತಂಡಗಳು ಹಾಗೂ ತರಬೇತಿಯನ್ನು ನೀಡಿದಂತ ಸಂತೋಷ್ ಕೊಲ್ಯೊಟ್ಟು ಇವರು ನಮ್ಮ ಜೊತೆ ಇದ್ದಾರೆ. ಇವರ ಅನುಭವವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಲಿದ್ದಾರೆ.
ನಮ್ಮ ಶಾಲೆಯ ಬಗ್ಗೆ ನಮಗೆ ಹೆಮ್ಮೆ ಇದೆ. ಯಾಕಂದ್ರೆ ನಾನು ಈಗ ನಮ್ಮ ಶಾಲೆಯಲ್ಲಿ ಐದು ವರ್ಷಗಳಿಂದ ತರಬೇತಿದಾರರಾಗಿ ಇದ್ದೇನೆ. ನಾನು ಒಂದು ಮೇಸ್ತ್ರಿ ಕೆಲಸ ಮಾಡ್ತಿದ್ದರು. ನನ್ನ ಗುರುಗಳಾದ ಜನಾರ್ದನ ಸರ್, ದೈಹಿಕ ಶಿಕ್ಷಕರು, ಅವರು ನನಗೆ ಹೇಳಿಕೊಟ್ಟ ಕೊಟ್ಟದನ್ನೇ ನಾನು ನನ್ನ ಮಕ್ಕಳಿಗೆ ಹೇಳಿಕೊಡ್ತಾ ಇದ್ದೇನೆ. ಐದು ವರ್ಷದಿಂದ ನಮ್ಮ ಶಾಲೆ ಒಂದು ಉತ್ತಮ ಮಟ್ಟಕ್ಕೆ ಏರಿಸಬೇಕು. ಖೋಖೋ ಪಂದ್ಯಾಟವನ್ನು ನನ್ನ ನನ್ನ ಹೆಚ್ಚಿನ ಪಂದ್ಯಾಟ ಅಂದ್ರೆ ಖೋಖೋ ಪಂದ್ಯಾಟ. ಅದು ನನ್ನ ನನಗೆ ನನಗೇನು ಅನುಭವ ಇಲ್ಲ. ನನ್ನ ಗುರುಗಳಾದ ಜನಾರ್ದನ ಸರ್ ಹೇಳಿಕೊಟ್ಟದನ್ನು ನಾನು ನನ್ನ ಮಕ್ಕಳಿಗೆ ಹೇಳಿಕೊಡ್ತಾ ಇದ್ದೇನೆ. ಸ್ನೇಹಿತ ಲೋಕೇಶ್ ಕೊಲ್ಯೋಟು ಮೊದಲ ಬಾರಿಗೆ ಅವರು ನನ್ನ ಹತ್ರ ಹೇಳಿದರು, ಸಂತೋಷರೇ, ನನಗೆ ಇಲ್ಲಿ ಒಂದು ಖೋಖೋ ಕೋರ್ಟ್ ಒಂದು ಮಾಡಿ ಹಾಕಿ ಕೊಡ್ಬೇಕಂತ ಹೇಳಿದರು. ಹಾಗೆ ನಾನು ಇಲ್ಲಿ ಖೋಖೋ ಕೋರ್ಟ್ ಹಾಕಿ ಕೊಡ್ಲಿಕ್ಕೆ ಬಂದೆ. ನಾನು ಬಂದ ಮೇಲೆ ಅವರು ಹೇಳಿದರು, ಅವರು ಮತ್ತು ಅನಿಲ್ ಶ್ರೀಮಾನ್ ಅವರಿದ್ದಾರೆ, ಅವರು ಹೇಳಿದರು ಒಂದು ಎರಡು ದಿನ ನಮ್ಮ ಮಕ್ಕಳೊಟ್ಟಿಗೆ ಇರ್ಬೋದಾ ಅಂತ ಕೇಳಿದ್ರು. ಆಯ್ತು, ನಾನು ಖಂಡಿತವಾಗಿ ಬರ್ತೇನೆ. ಹಾಗೆ ಬಂದು ಮತ್ತೆ ನನಗೆ ನಮ್ಮ ಮಕ್ಕಳನ್ನು ಬಿಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ನನಗೆ ಅವರ ಮೇಲೆ ಅಷ್ಟೊಂದು, ಅವರ ಆಟವನ್ನು ನೋಡಿ ಅಷ್ಟೊಂದು ಪ್ರೀತಿಯಿಂದ ನಾನು ಈಗಲೂ ನನಗೆ ವಿದ್ಯಾಭ್ಯಾಸ ಜಾಸ್ತಿ ಇಲ್ಲ, ಆದ್ರೂ ನನ್ನ ಈ ಪ್ರೀತಿಯ ಮಕ್ಕಳೊಂದಿಗೆ ಇದ್ದು ಇದ್ದು ನನ್ನ ವಿದ್ಯಾಭ್ಯಾಸ ಅತಿ ಈಗ ನನ್ನ ನೆನಪಿನಲ್ಲಿ ನಾನು ತುಂಬಾ ಕಲ್ತಿದ್ದೇನೆ ಎಂಬ ಈ ಮಕ್ಕಳೊಂದಿಗೆ ನಾನು ಹಂಚಿಕೊಳ್ಳುತ್ತಿದ್ದೇನೆ. ಅದೇ ರೀತಿ ನಮ್ಮ ಮಕ್ಕಳೀಗ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿ ಅತ್ಯುತ್ತಮವಾಗಿ ಆಡಿದ್ದಾರೆ. ಅದೇ ರೀತಿ ಅಲ್ಲಿಂದ ಬೀದರಿಗೆ ಹೋದೇವೆ. ಬೀದರಿ ಬೀದರ್ನಲ್ಲಿ ಬೀದರ್ ತಂಡವನ್ನು ಸೋಲಿಸಿ, ತೆಲಂಗಾಣ ತಂಡವನ್ನು ಸೋಲಿಸಿ ಈಗ ನಾವು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ. ನನ್ನ ಐದು ವರ್ಷದ ಕನಸು ಈಗ ನೆನಪಾಗಿದೆ ಅಂತ ಹೇಳ್ಬಹುದು.
ಎಲ್ರಿಗೂ ನಮಸ್ತೆ. ಶ್ರೀರಾಮ ವಿದ್ಯಾಲಯ ಸೂರ್ಯನಗರ ನೆಲ್ಯಾಡಿ ತಂಡ ಇದೀಗ ರಾಷ್ಟ್ರ ಮಟ್ಟಕ್ಕೆ ಗೆದ್ದಿದೆ. ಈ ರಾಷ್ಟ್ರ ಮಟ್ಟಕ್ಕೆ ತಂಡಕ್ಕೆ ಗೆಲುವಿಗೆ ಕಾರಣಕರ್ತರಾದವರು ನಮ್ಮ ಜೊತೆ ಇರೋರು ಶ್ರೀಯುತ ಸಂತೋಷ್ ಕೊಲ್ಯೊಟ್ಟು. ವೃತ್ತಿಯಲ್ಲಿ ಮೇಸ್ತ್ರಿ ಆದ್ರೂ ಕೂಡ, ಗಾರೆ ಕೆಲಸ ಮಾಡುವವರಾದ್ರೂ ಕೂಡ ವಿದ್ಯಾಭ್ಯಾಸ ಕಡಿಮೆ ಇದ್ದಾಗ ಅವರ ಕನಸಿತ್ತು ರಾಷ್ಟ್ರ ಮಟ್ಟ ತಲುಪಬೇಕು ಅಂತ. ಆ ಕನಸನ್ನ ಇಂದು ನನಸು ಮಾಡಲಿಕ್ಕೆ ಶ್ರೀರಾಮ ವಿದ್ಯಾಲಯದ ಹದಿನಾಲ್ಕು ವಯೋಮಾನದ ಹುಡುಗಿಯರ ಬಾಲಕಿಯರ ತಂಡವನ್ನ ಇದೀಗ ರಾಷ್ಟ್ರ ಮಟ್ಟಕ್ಕೆ ತಲುಪಿಸಿದ್ದಾರೆ. ಜಿಲ್ಲೆಯಿಂದ ರಾಜ್ಯ, ರಾಜ್ಯದಿಂದ ಕ್ಷೇತ್ರ, ಕ್ಷೇತ್ರದಿಂದ ರಾಷ್ಟ್ರ ಮಟ್ಟದ ಮುಖಾಂತರ ಶ್ರೀರಾಮ ನೆಲ್ಯಾಡಿ ಅಥವಾ ನೆಲ್ಯಾಡಿಯ ಹೆಸರನ್ನ ರಾಷ್ಟ್ರ ಮಟ್ಟಕ್ಕೆ ಏರಿಸಿದ್ದಾರೆ. ಅವರು ಒಂದು ಉತ್ತಮ ಕ್ರೀಡಾಪಟುವಾಗಿದ್ದರು. ಖೋಖೋವನ್ನ ಖೋಖೋ ತಂಡವನ್ನ ಸಣ್ಣ ವಿದ್ಯಾಭ್ಯಾಸದ ಅವಧಿಯಲ್ಲಿ ರಾಜ್ಯ ಮಟ್ಟಕ್ಕೆ ಪರಿಚಯಿಸಿದವರು. ಇದೀಗ ಅವರ ಕನಸು ಅದೀಗ ಅವರ ಶಿಷ್ಯ ವೃಂದದೊಂದಿಗೆ ನಡೀತಿದೆ. ವೃತ್ತಿಯಲ್ಲಿ ನಮ್ಗೆ ಆಗದಿದ್ರು ಕೂಡ ಅದನ್ನ ಸಣ್ಣ ಮಕ್ಕಳುಗಳ ಮಕ್ಕಳ ಕಣ್ಣಲ್ಲಿದ್ದ ಕನಸುಗಳನ್ನ ಇವತ್ತು ನನಸು ಮಾಡ್ತಾ ಇದ್ದಾರೆ. ಅವರಿಗೆ ವಿದ್ಯಾಲಯದ ಪರವಾಗಿ, ಆಡಳಿತ ಮಂಡಳಿಯ ಪರವಾಗಿ ಹಾಗೂ ಶಿಕ್ಷಕ ವೃಂದದ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ. ರಾಷ್ಟ್ರ ಮಟ್ಟಕ್ಕೆ ಹೋಗ್ತೇವೆ ಅಂತ ಐದು ವರ್ಷದ ಹಿಂದೆ ಸಣ್ಣದೊಂದು ಚಿಗುರಿನ ಕನಸು ಅದು ತಂಡ ಕಟ್ಟಬೇಕು ಅಂತ ಹೇಳಿ ಹೆಮ್ಮೆ ಇದೆ. ವಿದ್ಯಾರ್ಥಿಗಳೆಲ್ಲರೂ ಕೂಡ ಮಧ್ಯಮ ವರ್ಗದವರು, ಹೆಣ್ಣು ಮಕ್ಕಳು. ಅಲ್ಲಿಯ ಪೋಷಕ ವೃಂದದವರಿಗೆ ಧನ್ಯವಾದ ಹೇಳಬೇಕು. ಯಾಕಂದ್ರೆ ಅವರು ಪ್ರತಿದಿನ ಶಾಲೆ ಇಲ್ಲದ ಅವಧಿಯಲ್ಲಿ ತಂದು ಮಕ್ಕಳನ್ನ ಬಿಡ್ತಾರೆ, ಕರ್ಕೊಂಡು ಹೋಗ್ತಾರೆ. ಅದರ ಜೊತೆ ನಮ್ಮ ಜೊತೆ ಪ್ರಥಮವಾಗಿ ಮೊದಲಿಂದ ಆಟ ಆಡುವಾಗ ನಮ್ಮ ಜೊತೆ ಕೈ ಜೋಡಿಸಿದವರು ಶ್ರೀಯುತ ಲೋಕೇಶ್ ಕೊಲ್ಯೊಟ್ಟು ಕೂಡ ನಮ್ಮ ಜೊತೆ ಇದ್ದಾರೆ. ಹಾಗೂ ನಮ್ಮ ಎಲ್ಲ ಶಿಕ್ಷಕ ವೃಂದದವರು. ಮಕ್ಕಳು ಈ ಸಾಧನೆಗೆ ಖಂಡಿತವಾಗಿಯೂ ಒಬ್ಬ ಶಿಕ್ಷಕನಾಗಿ ಹೆಮ್ಮೆ ಇದೆ. ಆದ್ರೆ ಯಾವತ್ತೂ ಒಂದು ಮಾತು ಹೇಳ್ತಾರೆ ಹಿರಿಯವರು, ನಾವು ಗೆದ್ದಾಗ ಹೆಚ್ಚು ಹಿಗ್ಬಾರ್ದು ಅಂತೇಳಿ. ಆದ್ರೆ ನಮ್ಮ ಮಕ್ಕಳಿಗೆ ಯಾವತ್ತೂ ಹೇಳ್ತೇವೆ, ನಮ್ಗೆ ತಲೆಯಲ್ಲಿ ಏನು ಕೂಡ್ ಬರಬಾರ್ದು ಗೆದ್ದಿವಿ ಅಂತೇಳಿ. ಮನಸ್ಥಿತಿಯನ್ನು ಸಮಾನವಾಗಿ ಸ್ವೀಕರಿಸಿದಾಗ ಗೆಲುವುಗಳು ತನ್ನಿಂದಾಗಿ ಬರ್ತಾ ಇದೆ. ನಾವು ಗೆಲ್ದೇವೆ ಅಂತೇಳಿ ತುಂಬಾ ಖುಷಿಯಲ್ಲಿ ಇಲ್ಲ, ಸೋತಾಗ ಅನುಭವಿಸಿದ್ದೇವೆ, ಆದ ಕಾರಣ ಗೆದ್ದಾಗ ತುಂಬಾ ಖುಷಿಯಲ್ಲಿ ಏನಿಲ್ಲ. ನಮ್ಗೆ ಇನ್ನೂ ದಾಹ ಇದೆ. ಖಂಡಿತ ರಾಷ್ಟ್ರ ಮಟ್ಟಕ್ಕೆ ಹೋಗಿ ಅಲ್ಲಿಂದ S G F I School Games Federation of India ಅದಕ್ಕೆ ನಾವು ಆಯ್ಕೆ ಆಗಬೇಕು, ಅಲ್ಲಿ ಟಾಪ್ ಟೆನ್ ನ ಒಳಗಡೆ ನಾವು ಸೇರ್ಬೇಕು ಅಂತ ಹೇಳೋದು ನಮ್ಮ ಗುರಿ.